ಹರೇಕ ಬಂದಾಳೋ ಮಗಳು ಹಾದಿ ಬಿಟ್ಟಾಳೋ, ಹರೇಕ ಬಂದಾಳೋ ಮಗಳು ಹಾದಿ ಬಿಟ್ಟಾಳೋ. ಈಕಿ ಸಲುವಾಗಿ ನಾನ, ಈಕಿ ಸಲುವಾಗಿ ನಾನ, ಈಕಿ ಸಲುವಾಗಿ ನಾನ ಸಂಧಿ ಗೊಂದಿ ತಿರುಗುವುದಾಗೈತು. ಈಕಿ ಸಲುವಾಗಿ ನಾನ ಸಂಧಿ ಗೊಂದಿ ತಿರುಗುವುದಾಗೈತು. ಹರೇಕ ಬಂದಾಳೋ ಮಗಳು ಹಾದಿ ಬಿಟ್ಟಾಳೋ, ಹರೇಕ ಬಂದಾಳೋ ಮಗಳು ಹಾದಿ ಬಿಟ್ಟಾಳೋ. ಈಕಿ ಸಲುವಾಗಿ ನಾನ, ಈಕಿ ಸಲುವಾಗಿ ನಾನ ಸಂಧಿ ಗೊಂದಿ ತಿರುಗುವುದಾಗೈತು. ಈಕಿ ಸಲುವಾಗಿ ನಾನ ಸಂಧಿ ಗೊಂದಿ ತಿರುಗುವುದಾಗೈತು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೇನ್ರಿ ಆಷಾಢ ಬಿರುಗಾಳಿ? ಇವನವನ ಅದಕ್ಕ ಹಿಂದ ಕಿರಿಯಾರು ಹೇಳ್ತಿದ್ರ, ಆಷಾಢ ಗಾಳಿ ಬೀಸಿ ಬೀಸಿ ಬಡಿಯಾಕ ಏಸ್ ನಾನು ಜನ್ಮ ಹೆಣ್ಣು ಯಾಕೆ ಆಗಬಾರ್ದು ಅಂತ. ಯಾಕಂದ್ರ ಮನಿ ಮುಂದೆ ಮನೆ ಹಾಕೋದು ಒಂದು ರೊಟ್ಟಿ ಬಡಿಯಾಕ ಇವನವನ ಹಂಗ ದಾರ್ತೈತ್ರಿ ಈ ಗಾಳಿ. ಅಂದಂಗ ಅಂದಂಗ ಇದ್ಯಾವ್ದ್ರಿ ಇದು? ಅಂದಂಗ ಇದೇನಪ್ಪ ಇಲ್ಲೇನ ಹಿಮಾಲಯ ಪರ್ವತ ನಿತ್ತಾಗ ನಿತ್ತಾವಲ್ಲ ಅಲ್ಲಿ ಇವ್ನವನ ಅಲ್ಲ, ಇವನವನ ಇದು ಚಿತ್ತಿ ಮಳೆ ಮಳೆಯಾನ ನಾಯಿಗತೆ ಈ ನಮನಿ ತೆಕ್ಕಿ ಬಡ್ಕೊಂಡಿದ್ದಾವಲ್ಲ, ಯಾವ ಇರ್ಬೇಕು? ಏನ ಗುಂಡ್ಗಲ್ ತಗೊಂಡ್ ಜಾಡ್ಸಂದ್ಯೋ, ಏನ್ ಕಾಲ್ಮರಿ ತಗೊಂಡ್ ಹೊಡಿ ಅಂದ್ಯೋ, ಏನ ಕೈ ಬಿಡ್ತೀರೋ?
ಏ ನಿಮ್ಮ ಮೌನ ಬಡಿಬೇಡ ಯಪ್ಪ, ನಿನ್ ಮಗಳ ನಿನ್ ಬಡಿಬೇಡ.
ಓ ನಿಮ್ಮ ಅವನ ಇಲ್ಲೇ ಪಂಚರ್ ಆತು ನಿನ್ನ ಅವನ, ನಿನ್ನ ಕಾರು ನಿನ್ನ ಅವನ. ಈ ಕೈ ಮೇಲೆಲ್ಲ ಯಾಕೆ ಬಿದ್ದಾವ ಈ ಉಗುರಿನ ಬಾರು? ಇನ್ಕತನ ಬರ್ರ ನಂಗೆ ಎಳಿತಿಲ್ಲ ಬಿರುಗಾಳಿ ಆಗತ್ತ ಅದ ನಿಮ್ಮ ತೇರ ಕೆಟ್ಟೋ ನಿನ್ನ ಅವನು ಪೂರಾ ಕೆಟ್ಟ. ಈ ಕರಿಮಾರಿ ಹುಡುಗನ ಮುಟ್ಟಿ.
ನಾನು ಮುಟ್ಟಿಲ್ರಿ ಸಾವುಕಾರ ನಿಮ್ಮ ಮಗಳ ಕೈ. ಆದ್ರೆ ಏನೋ ಹವಾ ಸಿಕ್ಕಿತ್ತು, ಆ ಹವಾದಾಗ ಏನಾಯ್ತು ಆಗಿಬಿಡ್ತೇವ ಮಾವ.
ಏ ಮಂಗ್ಯಾನ ಮಗನ, ನೀ ಮುಟ್ಲಾರ್ದ ಏನು ಗಚ್ಚಂಗ್ ಹಿಡ್ಕೊಂಡು ನಿಂತಿದ್ದಾನ? ಆ ಬಾಯ ಕಾಲ್ ಮಾಡಿ ನೆಟ್ಟಗೆ ಮಾತಾಡ.
ಏ ಮಾವ, ಗಾಳಿ ಬಿಟ್ಟಿತ್ತು, ಅದಕ್ಕೆ ನೋಡಿ ಕಾವು ಆಗ್ಬೇಕಂತ ಹೇಳಿ ಟ್ಯಾಕ್ ಬರ್ಕೊಂಡು ನಿಂತಿದ್ದೇವೆ. ಅದ್ರಾಗ ಏನ್ ತಪ್ಪಿಲ್ಲ, ಏನ್ ತಿಳ್ಕೊಬೇಡಿ ಇದ್ರಾಗ. ನಿನ್ನ ಮಗಳ ಲಂಗ ಹರಿದ್ರೆ ಕೊಡ್ಸಾಕ ನಾ ಅದನ್ನ, ಆಕಿದ ಏನ ಹರಿದ್ರು ಕೊಡ್ಸಾಕ ತಯಾರದನ. ಯಾಕೆ ಚಿಂತೆ ತಗೋತಿ ನೀನು?
ಹರದಿ ನಿನ್ನ ಅವನ, ನನ್ನ ಮಗಳ ಹಂಗ ಹರದಿ. ಏ ನಿನ್ನ ಅವನ, ಈ ನಮ್ಮನೆ ಹಾಡಿ ಕುಣ್ಯಾಕ ನೀ ಏನ ಮನುಷ್ಯರ ಮಗಳರ ಹೌದು?
ಏ ಯಪ್ಪ, ಅದು ಹರಿದಿಲ್ಲ ಯಪ್ಪ, ಇನ್ನು ಗಟ್ಟಿ ಐತಿ.
ಆ ಇನ್ಕತನ ಅದು ಇಂಥ ಗಾಳ್ಯಾಗ ಜಗ್ಗ್ಯಾಡಿ ಜಗ್ಗ್ಯಾಡಿ ಹೊತ್ಕೊಂಡ್ರು ಅದು ಹರಿದಿಲ್ಲ.
ಅದು ಯಾಕೆ ಹರಿದೈತ್ರಿ ಮಾಮಾರ? ಯಾಕೆ ಹರಿದೈತಿ ಅದು? ನಾ ಇರಾಕಲ್ಲ ಹರಿದೇ ಇಲ್ಲ.
ಮಗನ ನೆಟ್ಟಗ ಸಾವುಕಾರನ ಇರ್ಲಿಕ್ಕಂದ್ರ ಮಾರ್ಕೆಟ್ ಹೋಗುತ್ತು ನೀನು. ಮಗನ, ನಾ ಯಾರಂತ ಕೇಳಿಲ್ಲ ಈ ಕೂತ ಜನಕ್ಕ.
ಒಮ್ಮೆ ಹೇಳು ಮಾವ, ಈ ಜನಕ್ಕ ಕೂತ ಜನಕ್ಕ ಇವನೇ ನಾನು ಹಳೆಯ ಅಂತೇಳಿ ಹೇಳ್ಬಿಡಿ ಕೂತ ಜನಕ್ಕ.
ಕೆರು ಕೊಳ್ಳ ಕಟ್ಟಿ ಬರ್ದ ಮಾವ ಅಂತಂದ್ರ ನೀ ಎಲ್ಲಾರ ಸರ್ ಕರ್ತ ನನಗ ಮಾವ ಅಂದ ನಿನಗ ಬ್ಯಾರೇನ ಹಾಕೈತಿ ಅಗದಿಂದ.
ಯಪ್ಪ, ಹೋಗೋಣ ಬಾ.
ಬ್ಯಾಡವ, ಇಲ್ಲೇ ಇವ್ನ ಹಿಡ್ಕೊಂಡ್ ಗಟ್ಟಿಯಾಗಿ ನಿಂದ್ರ, ಯಾಕಂದ್ರ ಚಲೋ ಆಸಾ ಸಿಕ್ಕೈತಿ, ಬೇಡಿದ್ದೆಲ್ಲ ಕೊಡತೈತಿ ನೋಡ.
ಎಲ್ಲ ನಿನ್ನ ಮೂಲಕ ಹಾಸಿದೆಲ್ಲ ನನ್ನ ಕದಕ, ಈಗ ನಿನ್ನ ಮಗಳು ಬಂದಿದ್ದು ಹದಕ. ನಾಳೆ ರಾತ್ರಿ ನಿನ್ನ ಮನೆಗೆ ಬಂದು ಹೋಯ್ತು ನನ್ನ ಐಸಿ ಎಕರ ಕಬ್ಬಿನ ಪಡಕ, ಅವಾಗ ತಿಳಿತೈತಿ ನಿನ್ನ ಮಗಳ ಬೆಳಕ.
ಬಂದರ ಮಾವ ಹೇಳ್ತಾನ, ಬಾಗಲಿ ಕೀಲಿ ಬಡ್ದು ಬಾಗಲ ಕುಂದಿರ್ತಾನ, ಬಂದು ನೋಡ.
ಬಾ.
ಮಾವ, ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ? ಮಾವ, ನಿನ್ನ ಮಗಳ ಅಂತ ಏನೈತಿ ಏನೈತಿ ಅಂತದೇನೈತಿ?
ಏನೈತಿ ಹತ್ತದೇನೈತಿ? ಬದುಕೈತಿ ಬದುಕೈತಿ ಬಂಗಾರ ಪದಕೈತಿ.
ಬದುಕೈತಿ.
ಆ ಪದಕ ಈಗ ನಾನು ಬಿಡುದಿಲ್ಲ, ಬಿಡುದಿಲ್ಲ. ಆ ಪದಕ ನಾನು ಈಗ ಬಿಡುದಿಲ್ಲ, ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ಕೊಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ಬಿಡುದಿಲ್ಲ ಅಂದ್ರ ನಾವು ಕೊಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾನು ಬಿಡುದಿಲ್ಲ, ಬಿಡುದಿಲ್ಲ ಮಾವ, ಬಿಡುದಿಲ್ಲ. ಎತ್ತ ತಾಜ್ಪುರ ಹುಡುಗ ಅನ್ನೋದು ಗೊತ್ತೈತಿ, ಎತ್ತ ಅನ್ನೋದು ತಾಜ್ಪುರ ಹುಡುಗ ಗೊತ್ತೈತಿ. ಬಿಡುದಿಲ್ಲ, ಆ ಬಿಡುದಿಲ್ಲ, ಆಕಿನ ಮಾತ್ರ ನಾನು ಬಿಡುದಿಲ್ಲ.
ಏ ಕೊಡುದಿಲ್ಲ, ಕೊಡುದಿಲ್ಲ,
ಬಿಡುದಿಲ್ಲ ಅಂದ್ರ ನಾವು ತೋರ್ಸುದಿಲ್ಲ, ತೋರ್ಸುದಿಲ್ಲ, ತೋರ್ಸುದಿಲ್ಲ. ಬಿಡುದಿಲ್ಲ ಅಂದ್ರ ನಾವು ತೋರ್ಸುದಿಲ್ಲ, ತೋರ್ಸುದಿಲ್ಲ.
ಕೊಡುದಿಲ್ಲ, ನಾವು ಕೊಡುದಿಲ್ಲ. ಏನ ಸುಮ್ಮ ಮನಿಗೆ ನಡೀತೀವೋ ಏನ ಮಾರ್ಕೆತ್ತಂಗ್ ಹೊಡಿ ಅಂದ.
ಹೊಯ್ಕೊಳಕತ್ತಾವ ನೋಡು.